ಕೊಪ್ಪಳ ತೋಟಗಾರಿಕಾ ಇಲಾಖೆ ಆವರಣದಲ್ಲಿಂದು ಆಯೋಜಿಸಿದ್ದ ಮಾವು ಮೇಳ ಮತ್ತು ಪ್ರದರ್ಶನ 2024ಕ್ಕೆ ಜಿಲ್ಲಾಧಿಕಾರಿ ನಳಿನ್ ಅತುಲ್ ಅವರು ಮಾವಿನ ಹಣ್ಣುಗಳನ್ನು ಪ್ರದರ್ಶಿಸುವ ಮೂಲಕ ಚಾಲನೆ ನೀಡಿದರು. ಈ ವೇಳೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಯಶೋಧಾ ವಂಟಿಗೋಡಿ ಮತ್ತಿತರರು ಉಪಸ್ಥಿತರಿದ್ದರು. ಜಗತ್ತಿನ ಅತಿ ದುಬಾರಿ ಮಾವು ಎಂದೇ ಹೆಸರಾದ ಮಿಯಾಜಾಕಿ ಸೇರಿದಂತೆ ಕೇಸರ್, ಅಲ್ಫಾನ್ಸೋ, ಸುವರ್ಣರೇಖಾ, ಪುಳ್ಳಿವರ ಇತ್ಯಾದಿ ಹತ್ತಾರು ವಿಧದ ತಳಿಗಳ ಮಾವಿನ ಹಣ್ಣುಗಳನ್ನು ಪ್ರದರ್ಶನಕ್ಕೆ ಇಡಲಾಗಿತ್ತು.
ಕನೆಕ್ಟಿವಿಟಿ ತುಂಬಾ ಚೆನ್ನಾಗಿದೆ.
ಬಳಿಕ ಜಿಲ್ಲಾಧಿಕಾರಿ ನವೀನ್ ಅತುಲ್, ಬ್ರಾಂಡಿಂಗ್ ಮತ್ತು ಉತ್ತಮ ಮಾರುಕಟ್ಟೆಯ ಮೂಲಕ ಉತ್ತಮ ಬೆಲೆ ದೊರೆಯುತ್ತದೆ. ಇಲ್ಲಿನ ಮಾವಿಗೆ ಮುಂಬೈ, ಪುಣೆ, ಬೆಂಗಳೂರು ನಗರಗಳಲ್ಲಿ ಹೆಚ್ಚಾಗಿ ಬೇಡಿಕೆ ಇದೆ ಎಂದರು.
ಬ್ರ್ಯಾಂಡ್ ಇತ್ತು, ಅದು ಉಪ್ಪಿನಕಾಯಿ ಎಲ್ಲ ಮಾಡ್ಕೊಂಡಿದ್ದಾರೆ. ಸೊ ಆ ರೀತಿ ಇನ್ನು ಹೆಚ್ಚಿಗೆ ನಾವು ಪ್ರೊಸೆಸಿಂಗ್ ಮಾಡಿದರೆ ಇನ್ನು ಹೆಚ್ಚಿಗೆ ರೇಟ್, ಅದರಲ್ಲಿ ವ್ಯಾಲ್ಯೂ ಅಡಿಷನ್ ಜಾಸ್ತಿ ಆಗ್ತದೆ, ಇನ್ನು ಹೆಚ್ಚಿಗೆ ರೇಟ್ ಸಿಗುತ್ತೆ. ಸೊ ಅದಕ್ಕಾಗಿ ನಾವು ಮತ್ತೆ ಪ್ರಯತ್ನ ಮಾಡಬೇಕಾಗ್ತದೆ. ಮತ್ತೆ ನಾವು ಲಾಸ್ಟ್ ಟೈಮ್ ಕೂಡ ನಮ್ಮ ರೈಸ್ ನೀವು ಮಾಡಿದ್ದೀರಾ ವೆನಿಲಾ, ಅದರಲ್ಲಿ ಹೇಳಿರೋದು ನಮ್ಮ ರೈತರು ನಮಗೆ ಸಪೋರ್ಟ್ ಮಾಡಬೇಕು. ಹಾರ್ಟಿಕಲ್ಚರ್ ಟೆಕ್ ಪಾರ್ಕ್ ಏನ್ ಪ್ಲಾನ್ ಇದೆ ಕೊಪ್ಪಳಲ್ಲಿ, ಅದು ನಾವು ಕರೆಕ್ಟಾಗಿ ಪ್ಲಾನ್ ಮಾಡಿ ಇಂಪ್ಲಿಮೆಂಟ್ ಮಾಡಿದರೆ.
ಕಳೆದ ಬಾರಿಗೆ ಇದು ಇಳುವರಿ ಜಾಸ್ತಿ ಇತ್ತು.
ಜಿಲ್ಲಾ ಕೃಷಿ ಉಪನಿರ್ದೇಶಕ ಕೃಷ್ಣ, ಮೇಳದಲ್ಲಿ 100ಕ್ಕೂ ಹೆಚ್ಚು ತಳಿಗಳ ಮಾವುಗಳನ್ನು ಪ್ರದರ್ಶನಕ್ಕೆ ಇಡಲಾಗಿದೆ ಎಂದು ಮಾಹಿತಿ ನೀಡಿದರು.
ಈ ವರ್ಷ ಸ್ವಲ್ಪ ಇಳುವರಿ ಕಡಿಮೆ ಇರೋದ್ರಿಂದ ಹೆಚ್ಚಿಗೆ ಇಲ್ಲಿ ಕೇಸರಿಗೆ ಡಿಮ್ಯಾಂಡ್ ಇರೋದು. ಆದ್ರೆ ಈ ಸಲ ಬಂದಿದೆ. ಈಗ ಒಂದನೇ ದಿವಸ ನೋಡ್ಬೇಕು, 10 ದಿನಗಳ ಕಾಲ ಯಾವ ರೀತಿ ನಮ್ಗ ರೈತರು ಮಾವಿನ ಹಣ್ಣು ತರ್ತಾರ ಅನ್ನೋದ್ರ ಬಗ್ಗೆನೂ ವಿಚಾರ ಮಾಡ್ಬೇಕು. ಕೊಪ್ಪಳದಲ್ಲಿ ಈಗ 4,500-5,000 ಹೆಕ್ಟೇರ್ ಪ್ರದೇಶದಲ್ಲಿ ಮಾವನ್ನ ಬೆಳಿತಾ ಇದ್ದಾರೆ ರೈತರು. ಪ್ರತಿ ವರ್ಷ 1,000 ಎಕರೆ ಹೆಚ್ಚಿಗೆ ಆಗ್ತಾ ಇದೆ. ಮಾವು ಮೇಳ ಮಾಡ್ತಾ ಇರೋದ್ರಿಂದ ನಾವು ಈಗ ಇದು 8ನೇ ವರ್ಷದ ಮಾವು ಮೇಳ. ಈ ಪ್ರತಿ ಮಾರುಕಟ್ಟೆ ವ್ಯವಸ್ಥೆ ಚೆನ್ನಾಗಿದೆ, ರೈತರಿಗೆ ಮಾರುಕಟ್ಟೆ ಸಿಗ್ತಾ ಇದೆ, ಆಮೇಲೆ ಅವರು ಬೆಳೆದಿರ್ತಕ್ಕಂಥ ಬೆಲೆ ಸಿಗ್ತಾ ಇದೆ, ಆದಾಯ ಡಬಲ್ ಆಗಿದೆ.
ರೈತರಿಂದ ಬಂದಿದೆ ಅನ್ನೋ ನಂಬಿಕೆ
ಪ್ರದರ್ಶನದಲ್ಲಿ ಪಾಲ್ಗೊಂಡ ಸ್ಥಳೀಯ ಮಹಿಳೆ ಪದ್ಮಕಲಾ, ಉತ್ತಮ ಗುಣಮಟ್ಟದ ವೈವಿಧ್ಯತೆಯಿಂದ ಕೂಡಿದ ಮಾವು ದೊರೆಯುತ್ತಿದೆ ಎಂದು ತಿಳಿಸಿದರು.
ತೋಟಗಾರಿಕೆ ಇಲಾಖೆ ಬಹಳಷ್ಟು ಶ್ರಮವನ್ನ ವಹಿಸಿ ಮ್ಯಾಂಗೋ ಜ್ಯೂಸು, ಮ್ಯಾಂಗೋ ಲಸ್ಸಿ ಮತ್ತು ಮ್ಯಾಂಗೋ ಪಲ್ಪ್ ನ ನಾವು ಇಲ್ಲಿ ಸದ್ಯ ಮಾರಾಟ ಮಾಡ್ತಾ ಇದ್ವಿ. ದಿನಕ್ಕೊಂದು ಹೊಸ ರುಚಿ ಅನ್ನೋ ತರದಲ್ಲಿ 21ನೇ ತಾರೀಕುವರೆಗೂ ಬೇರೆ ಬೇರೆಯಾದಂತ ಮ್ಯಾಂಗೋ ಉಪ ಉತ್ಪನ್ನಗಳನ್ನ ಪರಿಚಯ ಮಾಡ್ಬೇಕು ಅನ್ನೋ ಉದ್ದೇಶದಲ್ಲಿದ್ದೀವಿ.
ಇಲ್ಲಿ ಕೊಪ್ಪಳ ಇಲಾಖೆ ತೋಟಗಾರಿಕೆಯಲ್ಲಿ ಮಾವು ಮೇಳ ನಡೆದಿದೆ.
ವಿದ್ಯಾರ್ಥಿನಿ ವರ್ಷ, ಮೇಳಕ್ಕೆ ಪ್ರತಿ ವರ್ಷ ಭೇಟಿ ನೀಡುತ್ತೇವೆ, ಈ ವರ್ಷ ಹೆಚ್ಚು ಆಕರ್ಷಕವಾಗಿದೆ ಎಂದರು.
ಅಲ್ಲಿ ತುಂಬಾ ಸಸ್ತಾದಲ್ಲಿ ಹಣ್ಣುಗಳು ಸಿಗುತ್ತವೆ ಹಾಗೂ ವೆರೈಟಿ ಆಗಿದಾವೆ. ನಮಗೆ ಇಷ್ಟ ಬಂದ ಹಣ್ಣುಗಳನ್ನು.